ಏಯ್.
ಏನ್ ಹೇಳ್ತಾ ಇದ್ದಾರೆ ಅವರು?
ಎಣ್ಣೆ ರೇಟ್ ಯಾಕೆ ಜಾಸ್ತಿ ಮಾಡಿದೆ?
ಹಾಂ.
MCIB ಕುಡಿಯೋರ್ನ ತಂದು ಚಾಯ್ಸ್ ನಿಲ್ಸ್ಬಿಟ್ಟೆ.
ಎಣ್ಣೆ ರೇಟ್ ಕೇಳಾಕುಂತಾರ್ರಿ CM.
ನಿಮ್ದು ಯಾವ ಸರ್ ಬ್ರ್ಯಾಂಡು?
ಅಣ್ಣಗೆ ನೋಡ್ರಿಪ್ಪ, ಕಾಮೆಂಟ್ ಸೆಕ್ಷನ್ ಒಳಗೆ ಹೋಗಿ ನಿಮ್ಮ ನಿಮ್ಮ ಫೋನ್ ನಂಬರ್ ಹಾಕ್ರಿ, ಹಂಗೆ ಕೆಳಗೆ ಬ್ರ್ಯಾಂಡ್ ಹಾಕ್ರಿ, ನಿಮ್ಗೆ ಯಾವ್ಯಾವ ಬ್ರ್ಯಾಂಡ್ ಅದ್ರ ರೇಟ ಹಾಕ್ರಿ. ಮೋಸ್ಟ್ಲಿ ನನಗೆ ಅನ್ಸೋ ಮಟ್ಟಿಗೆ ಅಣ್ಣ ಫೋನ್ಪೇ ಮಾಡ್ಬೋದು ಅನ್ಸೈತಿ ನಿಮಗೆ. ಹಾಕ್ರಿ, ಮರಿಬೇಡ್ರಿ. ಮಂಜಣ್ಣ ಬಂದ, ಬಾ ಬಾ ಅಣ್ಣ.
ಹಲೋ ಹಾಯ್, ನಾಳೆ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಕೇಳಿ ಕೇಳಿ ಹೆಣ್ಮಕ್ಳಿಗೆ.
ನಾಳೆ ಎಲ್ಲರಿಗೂ ಹೆಣ್ಮಕ್ಳಿಗೆ ಒಳ್ಳೇದಾಗ್ಲಿ, ನಿಮ್ಗೆ ಆಯುಸ್ ಆರೋಗ್ಯ ಕೊಟ್ಟು 100 ವರ್ಷ ಕಾಪಾಡ್ಲಿ ಅಂತ ನಾನು ತುಂಬಾ ಹೃದಯದ ಕೇಳ್ಕೊತಿದ್ದೀನಿ. ಎಲ್ಲ ನನ್ನ ಅಕ್ಕ ತಂಗಿಗಳಿಗೆ best of luck.
ಕೇಳಿದ್ರಲ್ಲ?
Is all the best.
Mostly ಅವು ಹೇಳಿಲ್ಲಿದ್ದ ಮಾತು ನೀವೇನ್ರ ಹೆಣ್ಮಕ್ಳು ಏನಿದ್ರಿಲ್ಲ, ನೀವು ಪಾಲಿಸ್ಲಿಲ್ಲ ಅನ್ಯ ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಬ್ಲಾಸ್ಟ್ ಆಗ್ತೈತಿ. ಕೇಳ್ಬೇಕು ಅಣ್ಣನ. ಏನೇ ಆದರೂ ನಿನ್ನ ಲಕ್ಷ್ಯ ಮುಂದೆ ನಿನ್ನ ಗುರಿ ಕಡೆ ಇರಬೇಕು. ಇದರ್ದೇ. ನೋಡಿದ?
ಈ ವರ್ಷ ಯಾರ್ಯಾರಿಗೆ ನನ್ನಿಂದ ಬೇಜಾರಾಗೈತೋ ಅವ್ರಿಗೆಲ್ಲ ನನ್ನ ಕಡೆಯಿಂದ ನನ್ನ ಶರ್ಟನ್ನು ಸಾರಿ ಕೇಳಲ್ಲ. ಈ ವರ್ಷ ನನ್ನ ಶರ್ಟ್ ಏನು ಕಿತ್ಕೊಳಕ್ಕಾಗಿಲ್ಲ, ಇನ್ನು ನೆಕ್ಸ್ಟ್ ವರ್ಷ.
ಏನ್ ಶಂಟದ ಬಗ್ಗೆ ಮಾತಾಡ್ತಾಳಲ್ಲ.
ನಿನಗ ಒಂದ್ 2000 ರೂಪಾಯಿ ಶಂಟದ ಮಾಲಿ ಮಾಡಿಸಿ ಕೊಳ್ಳಾಗ ಹಾಕಿ ಬಸ್ ಸ್ಟ್ಯಾಂಡ್ನಾಗ ಮೆರವಣಿಗೆ ಮಾಡ್ಬೇಕಂತ ಮಾಡೇವ್ ನಾವು.
ಇದು ಕರೆ.
ಅನ್ನ ತಿನ್ನ ಬಾಯಾಗ ಇಂತಿಂತ ಮಾತು, ಬಾಯಿ ತೆಗೆದ್ರೆ ಬರೀ ಶಂಟ ಶೂಡ್. ನಿನಗೇನು ಮನ್ಯಾಗ ಹಡದಾರು ಏನ್ ಹೇತಾರು ಏನ್ ದೇವ್ರಿಗೆ ಬಿಟ್ಟಾರು ಒಂದು ಗೊತ್ತಾಗೋಲ್ದು. ನಾಗರಾಜ ಕುಡುಪ್ಲಿ ಹೂಸ್ ಬಿಟ್ರೆ ಹಾರಿಕ್ಕಿನಿ.
ಕರೆ ಅನಿಸ್ತೈತಿ. ಮತ್ತೆ ಇಂಥ ಹೆಣ್ಮಕ್ಳ ಬಾಯಾಗೆಲ್ಲ ಇವು ಶಂಟ ಶೀರ್ ಇಂಥವು ಬಂದ್ನಿ ಅಂದ್ರೆ ಏನು ಮಾಡ್ತಾರೆ? ಹಿಂಗೆ ಟ್ರೋಲರ್ ಬಾಯಿಗೆ ಅನ್ನ ಹಾಕಾರ ಅಷ್ಟೇ. ಮುತ್ಯ, ಈಗಿನ ಜನರೇಶನ್ ನೋಡಿದ್ರೆ ಏನು ಅನಿಸ್ತೈತಿ?
ಮತ್ತ್ಯಾ ಈಗಿನ ಜನರೇಶನ್ ನೋಡಿದ್ರ ನಿಮ್ಗೇನ್ ಅನ್ಸ್ತತಿ?
ಶಾರ್ಟ್ ಡ್ರೆಸ್ ಹಾಕೋ ನಿಮ್ಮಂತವ್ರು ನೋಡಿ ನಂಗ ಮೂಡ್ ಬರ್ತೈತಿ. ಇನ್ನ ಹರಿಯದ ಹುಡುಗರು ಹೆಂಗ್ ತಡಿತಾರ?
ಅಜ್ಜ ಹೇಳಿದ್ದು ಕರೆ ಅನಿಸ್ತೈತಿ. ಇವ್ರು ಮತ್ತೆ ಈ ಥರ ಡ್ರೆಸ್ ಹಾಕ್ಯಂದು, ಅರ್ಧಂಬರ್ಧ ಡ್ರೆಸ್ ಹಾಕ್ಯಂದು ಇನ್ಸ್ಟಾಗ್ರಾಮ್ ಒಳಗೆ ಡ್ಯಾನ್ಸ್ ಮಾಡೋದು, ಇವ್ರು ಮಾಡೋ ಹುಚ್ಚಾಟ, ಇವರು ಇನ್ಸ್ಟಾಗ್ರಾಮ್ ಒಳಗನ ಹೇಳೋದು, ಇನ್ಸ್ಟಾಗ್ರಾಮ್ ಒಳಗನ ತಿನ್ನೋದು, ಇನ್ಸ್ಟಾಗ್ರಾಮ್ ಒಳಗನ ಹುಚ್ಚಿ ಒಯ್ಯೋದು, ಇವರು ಏನೇ ಇದ್ರು ಎಲ್ಲ ಇನ್ಸ್ಟಾಗ್ರಾಮ್ ಒಳಗೆ. ಇವ್ರು ನೋಡಿದ್ಯಾ ಅಂದ್ರೆ ಮತ್ತು ನಮ್ಮ ಹರಿಯದ ಹುಡ್ರು ಏನು ಸುಮ್ ಬಿಡ್ತಾರಪ್ಪ? ಅವ್ರು ಮಕ್ಕಬೇಕಲ್ಲ, ಅವ್ರ ತಮ್ಮ ಮಕ್ಕಬೇಕಲ್ಲ, ರಾತ್ರಿ ನಿದ್ದೆ ಬರ್ಬೇಕಲ್ಲ, ಮತ್ತು ಹುಡುಕ್ಯಂದು ಹೋಗ್ತಾರ ಇವ್ರು ಇಂಥವ್ರು ನೋಡಿದ್ಯಾ ಅಂದ್ರೆ. ಅದಕ್ಕೆ ಅವ ಏನು ಅದಾನಲ್ಲ ಅಜ್ಜ, ಅಜ್ಜ ಕರೆಕ್ಟ್ ಹೇಳ್ಯಾನ.
ಲೇ ಅವ್ವಿ, ಯಾಕೋ ನಿನ್ನ ಎಕ್ಸನ್ ಮುಂದೆ ಭಾಳ ಹಾರ್ಯಾಡತ್ತಿದ್ಯಂತ ನಮ್ಮ ಅಣ್ಣಾಗ.
ಯಾಕ ಮರ್ತೇನ ನಮ್ಮ ಅಣ್ಣ ಮಾಡಿದ ಗಜ್ಮಾ?
ಗಜ್ಮಾ.
ನಮ್ಮ ಅಣ್ಣ ಮಾಡಿದ ಗಜ್ಮಾ.
ಶಬಾಷ್, ಬೇಟಿ ಪಡಾವ್ ಬೇಟಿ ಚಡಾವ್. ನಿಮ್ಮಿಬ್ಬರಿಗೆ ತಂಡೆಗೆ ಬಿಸಿ ಬಾಂಡೆ ತಿಕ್ಕ ಕಚ್ಚಿದ್ರಂದ್ರ ಇಂಥ ತಿಂಡಿ ಡೈಲಾಗ್ ಹೊಡಿತಿದ್ದಿಲ್ಲ ನೀವು ಚಿಪ್ರ್ಯಾರ.
ಈ ಚಿಪ್ರಿಯರ್ ಕಾಮೆಂಟ್ ಬಾಕ್ಸ್ ಒಳಗೆ ಹೋಗಿ ಕಾಮೆಂಟ್ ನೋಡಿದೆ ಅಂದ್ರೆ ವೆರೈಟಿ ವೆರೈಟಿ ಕಮೆಂಟ್ಸ್ ಇರ್ತವೆ. ಇವ್ರು ಎಲ್ಲಾರು ಸಿಕ್ಕ್ರಂದ್ರೆ ಹೋಗಿ ನೋಡ್ರಿ, ಇವ್ರ ಐಡಿ ಒಳಗೆ ನೋಡ್ರಿ ಕಮೆಂಟ್ಸ್, ಸಖತ್ತಾಗಿರ್ತಾವೆ ಕಮೆಂಟ್ಸ್.
ಲೋಕೇಣ, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
Thanks ಕಣ ತಮ್ಮ.
ಅಣ್ಣ, ನೀ ಪಕ್ಕ 100 ವರ್ಷ ಬದುಕ್ತೀಯ.
ಓ, ಪಾರ್ಟಿಗೆ ಸ್ಕೆಚ್.
ಪಾರ್ಟಿ ಕೊಡಕ್ ಆಗಲ್ಲ ಕಣ.
ಹಾ, ಹೇಳಿಲ್ಲ.
ಸಂಜೆ 6 ಗಂಟೆಗೆ ಸದೋತ್ಯ.
ಹಿಂಗ ನೋಡ್ರಿ, ಯಾರ್ಯಾರು ಬರ್ತಡೇ ಇರ್ತವೆ ಎಲ್ಲಾರು ಹುಷಾರಾಗಿರ್ಬೇಕು. ಇಂಥಾರು ಒಬ್ರು ಗಂಟು ಬಿದ್ದ ಬಿಟ್ಟಿರ್ತಾರೆ ನಿಮಗೆ. ಹಿಂಗಾಗಿ ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ ಅಂದ್ರೆ ಅವರು ಬರ್ತಡೇ ಇದ್ದಾಗ ಊರಾಗನ ಇರಂಗಿಲ್ಲ, ಊರು ಬಿಟ್ಟು ಹೋಗ್ಬಿಡ್ತಾರೆ. ಇವ್ರ ಕಾಟ ತೆಪ್ಪಿಸ್ಕೊಳಕ್ ಒಂದರ್ಧ ನನ್ನ ಅಕ್ಕನ್ ಇದು ಬೇಕಾಗಿರೋದು.
ನಮಗೂ ನ್ಯಾಯ ಕೊಡಿಸಿ ಈ ಹೋಟೆಲ್ ಅವರಿಂದ, ಈ ದಾಬಾದವರಿಂದ. ನಮಗೂ ಜೀವ ಐತಿ, ನಮಗೂ ಗಾಂಧೀಜಿ ಸ್ವತಂತ್ರ ಕೊಡ್ಸ್ಯಾರ. ನಮಗೂ ಸಣ್ಣ ಸಣ್ಣ ಮಕ್ಕಳ ಅದಾವ, ನಾವು ಶಾಪಿಂಗ್ ಮಾಡ್ಬೇಕು, ನಾವು ಸಂಸಾರ ಮಾಡ್ಬೇಕು. ಎಲ್ಲಿದೆಯೋ ನ್ಯಾಯ, ಎಲ್ಲಿದೆಯೋ ನ್ಯಾಯ?
ಕರೆ ಅಲ್ಲ, ಯಾರ್ಯಾರು ನೋಡ್ರಿ ಚಿಕನ್ ಮಟನ್ ಯಾರ್ಯಾರು ತಿಂತೀರಿ, ಆ ಪ್ರಾಣಿ ಪಕ್ಷಿಗಳು ಏನು ಅದಾವಲ್ಲ ಅವ್ರ ಮನಸ್ಸಿನ ಮಾತದು. ಅವು ಹೇಳಾಕ ಕುಂತವು, ತಿನ್ನೋದು ಒಂದು ಸ್ವಲ್ಪ ಕಡಿಮೆ ಮಾಡ್ರಿಪ್ಪ, ನಮ್ಮನ್ನು ಉಳಿಸ್ರಿ, ಅವ್ರಿಗೆ ಮಕ್ಳು ಅದಾವಂತ ಸಂಸಾರ ಮಾಡ್ಬೇಕಂತ. ಎಡಿಟಿಂಗ್ ಮಾತ್ರ ಸೂಪರ್.